ಹೀರೋ ಮೇಲೆ ವಿಲ್ಲನ್ನು ಸುಸು ಮಾಡ್ತಾನೆ. ಫಸ್ಟ್ ಶಾಟ್, ಸೆಕೆಂಡ್ ಶಾಟ್ ಬಂದು ಇವ್ರು ಬಿಟ್ಟಿಲ್ಲ, ಒಂದು ನೈಟ್ ಫುಲ್ಲ ಸ್ಪೇರ್ ಮಾಡಿದ್ರು ಅದಕ್ಕೆ.
ಮೂರು incident for the movie to audience ಕೂರೋಕೆ three incidents before the interval ನಿಮಗೆ ಸೂಪರ್ ಆಗಿರುತ್ತೆ. ಆಮೇಲೆ ಆಫ್ಟರ್ the interval ನಿಮ್ಗೆ ಒಂದು ಫೋರ್ ಇನ್ಸಿಡೆಂಟ್ ಸಿಗುತ್ತೆ, ನೀವು ಮೂವ್ ಆಗಲ್ಲ ಎಲ್ಲಿನೂ, ನಿಮಗೆ ಬೋರ್ ಅನ್ನೋದೇ ಬರಲ್ಲ ನಿಮಗೆ. ನಾನು ಹೇಳ್ದೆ ಮನೆಯಲ್ಲಿ ಒಬ್ಬೊಬ್ಬ ಕ್ಯಾರೆಕ್ಟರ್ನು ಅಲ್ಲಿ ಹೀರೋ ಹೀರೋಯಿನ್ ಯಾರೇ ಇರಲಿ ಅವ್ರಿಗೆ ಗೊತ್ತಾಗುತ್ತೆ, ಅಯ್ಯೋ ನನಗೂ ಹಿಂಗಾಗಿತ್ತು, ನನಗೂ ಹಿಂಗಾಗಿತ್ತು. ನಾವು ಕೆಲವ್ರ ಹತ್ರ ಹೋಗಿ ಅವ್ರನ್ನ ಕಾಲು ಹಿಡಿದು ಕೈ ಹಿಡಿದು ಕರಿತೀವಿ. ಓಕೆ, ಅವ್ರು ಬರ್ತಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಎಲ್ಲ ಚೆನ್ನಾಗಿರಲಿ, ಇನ್ನೇನು ಮಾಡೋಕ್ಕಾಗುತ್ತೆ ನಾವು ಎಷ್ಟು ಅಂತ ಕೇಳೋದು, ಹೋಗಿ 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 ಬೇಜಾರಾಗ್ಬಿಡುತ್ತೆ ಸರ್. ಹೌದಾ sir?
Sir, in Tamil Nadu, people like Italy and uh, this kind of uh, food.
Pictures
But Karnataka, this people like uh, some variety.
Prakash sir, ನೀವು ಇಂಥ ಒಬ್ಬ ದೊಡ್ಡ ಲೆಜೆಂಡ್ರಿ ಡೈರೆಕ್ಟರನ್ನ ರೀಮೇಕ್ ಮೂಲಕ ಕನ್ನಡಕ್ಕೆ ಯಾಕೆ ಇಂಟ್ರೊಡ್ಯೂಸ್ ಮಾಡ್ತೀವಿ ಮಾಡಿದ್ರಿ?
ಇಲ್ಲ, ಈ ಸಬ್ಜೆಕ್ಟ್ ನನಗೆ ತುಂಬ ಇಷ್ಟ ಆಯಿತು, ಅವ್ರಿಗೂ ತುಂಬ ಇಷ್ಟ ಆಯಿತು.
ಹ್ಮ್
ಆ್ಯಂಡ್ ಮೋರ್ ಓವರ್ ಇದು
Actually, we changed maximum, sir.
Hmm
Maximum change ಆಗಿದೆ.
We changed maximum. The hero is a devotee of uh, Lord uh, என்ன சாமி அது?
Kalabhairava
Kala Bhairava.
hmm ಅದು added.
In that original, it is not there. Yeah,
Yes yes,
ಸ್ವಲ್ಪ ಆ್ಯಡೆಡ್ ನಮ್ಮ ನೇಟಿವಿಟಿಗೆ ಆ್ಯಡ್ ಮಾಡ್ಕೊಂಡ್ವಿ.
added. Because Kala Bhairava is Vagan, um, the dog. Kala Bhairava's pet uh, dog, no?
But Pavithran sir, compare to original film, remake is the natural and real challenge in director point of view.
Yeah, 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 correct. Yeah, big.
Always comparison, always
Some people say they'll copy the original version.
yeah xerox xerox copy.
Uh, that is uh, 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 because we should, sir.
ಕನ್ನಡದಲ್ಲಿ ಅದನ್ನು ಮಕ್ಕಿ ಕಾಮಕ್ಕಿ ಅಂತೇವೆ.
ಹಾಂ, ಮಕ್ಕಿ ಕಾಮಕ್ಕಿ.
ಹಾಂ,
See, sir, in Tamil Nadu, people like Italy and uh, this kind of uh, food.
ಹೌದಾ sir? Pictures.
But Karnataka, this people like uh, some variety.
ಹ್ಞೂ
Sm- ah, the but
ನಮ್ಮ ಫುಡ್ಡು ಬೇರೆ, ನಮ್ಮ ಆಹಾರ ಬೇರೆ, ವಿಹಾರ ಬೇರೆ, ಬದುಕು ಬೇರೆ,
ಹೌದು,
ಬೇರೆ
ನಮ್ಮ ಶೈಲಿ ಬೇರೆ, ನಮ್ಮ ಪ್ರೊನೌನ್ಸಿಯೇಷನ್ ಬೇರೆ.
ಬೇರೆ
ah, that is the thing. So actually, we, we slightly we change that uh, subjects, dialogue, uh, location.
ಅದೆಲ್ಲ ಮಿಸ್ ಮಾಡದೆ ಸರ್ ತಗೊಂಬಂದ್ರು.
Actually Pavithran sir, ನಿಮಗೆ kannada ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೇನೆ ನಾನು.
ಆಗುತ್ತೆ ಆಗುತ್ತೆ.
ಈಗ ನಿಮ್ಮ ಲುಂಗಿ ಡ್ಯಾನ್ಸ್ ಇದೆಯಲ್ಲ, ಪಟಪಟ ಚಡ್ಡಿ ಮತ್ತು ಅದರ ಮೇಲೆ, ಅದು ನಮ್ಮ ಕನ್ನಡದ್ದಲ್ಲ, ಅದು
Ah, lungi dance. Ah, ah. Yeah, yeah, yeah. Lungi, lungi. ಇಲ್ಲ.
ಯಾ,
ಓಕೆ,
ನೀವು ಕನ್ನಡದ ಎಲ್ಲೇ ಫಾರ್ಮರ್ ಹೋಗಿ, ಎಲ್ಲೇ ಹೋಗಿ ಆ ಥರ ಯಾರೂ ಹಾಕ್ಕೊಳ್ಳೋದಿಲ್ಲ.
ಇಲ್ಲ
ನೀವು ಬೇಕಾದ್ರೆ ನೋಡಿ
ಆ್ಯಕ್ಚುಲಿ ಅದು ಒರಿಜಿನಲ್
ಪಟಾಪಟಿ ಹಾಕಲ್ಲ ಯಾರು, ಹಾಕಲ್ಲ.
ಅಲ್ವಾ?
ಸರ್, ಒರಿಜಿನಲ್ ಶಾರುಖ್ ಖಾನ್
ಅಂದರೆ ಮಂಡ್ಯಲ್ಲಿ ಸ್ವಲ್ಪ ಹಾಕ್ತಾರೆ ಸರ್.
ಹಾ, ಮಂಡ್ಯದಲ್ಲಿ ಇರ್ಬೋದು ಸ್ವಲ್ಪ.
ಮಂಡ್ಯ ಮಂಡ್ಯ ಪಟಾಪಟ್ಟಿನೂ ಲುಂಗಿ ಕಟ್ತಾರೆ, ವೈಟ್ ಲುಂಗಿ ಪಟಾಪಟಿ ಹಾಕ್ತಾರೆ, ಒಳಗೆ ಒಳಗೆ ಹಾಕ್ತಾರೆ.
ಹ್ಮ್ ಹ್ಮ್ ಹಾ,
ಇವಾಗೆಲ್ಲ ಕಲರ್ ಕಲರ್ ಶಾರ್ಟ್ಸ್ ಬಂದ್ಬಿಟ್ಟಿದೆ,
ಕಲರ್ ಬಂದಿದೆ, ಆಮೇಲೆ ಇನ್ನೂ ಉದ್ದಾಗಿದೆ ಅದು.
ಆಮೇಲೆ ಟೈಟ್ ಶಾರ್ಟ್ಸ್ ಬಂದ್ಬಿಟ್ಟಿದೆ ಇವಾಗ, ಫ್ಯಾಷನ್ ಆಗ್ಬಿಡ್ತಲ್ಲ ಸ್ವಲ್ಪ.
ಹೌದು ಹೌದು, ಕರೆಕ್ಟ್.
ಆದರೆ ಫಾಲೋ ಮಾಡ್ತಾರೆ ಅದನ್ನು, ಸ್ವಲ್ಪ ಜನ ಫಾಲೋ ಮಾಡ್ತಾರೆ.
ಅಂದ್ರೆ ಲುಂಗಿ ಉಡುವಾಗ ಒಳಗಡೆ ಆ ಥರ ಚಡ್ಡಿ ಹಾಕ್ತೇವೆ, ಬಟ್ ನಿಮ್ಮ ಸಿನಿಮಾದಲ್ಲಿ ತೋರಿಸ್ತೀರಲ್ಲ ನೀವು ಚಡ್ಡಿ ಪಟ್ಪಟಾದ ಉದ್ದ, ಅದ್ರ ಮೇಲೆ ಇದು, ಅದು ಅದು ತಮಿಳು ಸಿನಿಮಾದಿಂದ ಬಂದದ್ದು ಅಂತ ನನಗೆ ಅನಿಸಿದ್ದು.
ಹಾಂ ಹಾಂ ಅಲ್ಲ, ನಮ್ಮದು ಚಡ್ಡಿ ಪಟ ಪಟ ಅಲ್ಲ, ಹಾಂ ಅದು ಅಲ್ಲಿ ಇಲ್ಲ,
ಆ್ಯಕ್ಚುಲಿ.
ನಮ್ಮ ಸಿನಿಮಾಲಿ ಎಲ್ಲಿ ತೋರಿಸಿಲ್ಲ ಅದು.
ಅಯ್ಯ, ಈಗ ದರ್ಶನ್ ಸಿನಿಮಾ ಅಲ್ಲಿ ಇಲ್ಲಿ ಎಲ್ಲ ಬರುತ್ತೆ.
ಒಂದೇ ಒಂದು ಶಾರ್ಟಲ್ಲಿ. ಓಕೆ, ನಮ್ಮದು ಒಂದು ಶಾರ್ಟಲ್ಲಿ ಏನು ಮಾಡಿದ್ರು, ನಮ್ಮ ಅಪ್ಪ ಇದ್ದಾರಲ್ಲ ಸರ್, ಅವರು ಓಡ್ತಾರೆ ಅವರು. ಅವಾಗ ಸರ್ ಏನು ಮಾಡಿದ್ರು, ನೀವು ಹೇಳೋ ಪಾಯಿಂಟಲ್ಲಿ ಮ್ಯಾಚ್ ಮಾಡಿದ್ರು ಅವರು. ಪಟಾಪಟಿನ ಬಿಚ್ಚಿಬಿಟ್ಟು ಅವರು ಅದ್ರ ಒಳಗೆ ಶಾರ್ಟ್ ನಿಕ್ಕರ್ ಹಾಕಿ ಮಾಡಿಸ್ರು ಮಾಡಿಸ್ರು ಅವರು.
ಹಾ
ಸಿನಿಮಾಲ್ ನೋಡಿ ಗೊತ್ತಾಗುತ್ತೆ ನಿಮಗೆ. ಸ್ಪೆಷಲ್ ಆಗಿ ಅದನ್ನ ಶಾರ್ಟ್ಸ್ ಎಲ್ಲೋ ಥರ ಎಡಿಟ್ ಮಾಡಿ ಸ್ಪೆಷಲ್ ಆಗಿ ಖರ್ಚು ಮಾಡಿದ್ರು ಸರ್. ಆ ಶಾರ್ಟೇ ಬೇಡ ನನಗೆ ಅಂದ್ಬಿಟ್ರು ಪಟಾಪಟಿದು.
ಬೇಡ, ತಿರ್ಗಾ ಬೇರೆ ಶಾಟ್ ಇಟ್ವಿ.
ನೀವು ನೋಡಿ ಆ ಶಾರ್ಟ್, ನೀವು ಸಿನಿಮಾ ನೀವು ಹೆಂಗೋ ನೋಡ್ತೀರಾ ಹೋಗಿ, ಆ ಅಪ್ಪ ಹಿಂಗೆ ಓಡ್ತಾರೆ, ಅವ್ನು ಚಡ್ಡಿ ಬಿಚ್ತಾರೆ, ಅವ್ರ ಅಪ್ಪ ಅದು ಇನ್ಸಲ್ಟ್ ಮಾಡ್ತಾರೆ, ಬಟ್ಟೆ ಬಿಚ್ಚಿಬಿಡ್ತಾರೆ ಸರ್, ರೋಡಲ್ಲಿ ಓಡಿಸ್ತಾರೆ. ಆ ಸೀನಲ್ಲಿ ಪಟಾಪಟಿ ಅವ್ರು ಹಾಕೊಂಬಂದಿದ್ರು ಸರ್, ಬಂದು ಚೇಂಜ್ ಮಾಡಿ ನಾರ್ಮಲ್ ಬ್ಲ್ಯಾಕ್ ಕಲರ್ ಶಾರ್ಟ್ಸ್ ಹಾಕಿ, ಇವ್ರು ಸಾರ್ ಬಂದು ಆ ಬ್ಲ್ಯಾಕ್ ಶಾರ್ಟ್ ಬೇಡ, ಡಿ ಎಲ್ ನೇಕಡ್ ಆಗಿರ್ಬೇಕು ಅಂತ ಆ ಬ್ಲರ್ ಮಾಡಿ ಮಾಡ್ತಾರೆ.
ಹೀರೋ ಮೇಲೆ ವಿಲ್ಲನ್ನು ಸುಸು ಮಾಡ್ತಾನೆ.
ಹ್ಮ್ ಹ್ಮ್
ಹ್ಞೂ ಆ್ಯಕ್ಚುಲಾಗಿ ಬಂದು ಫಸ್ಟ್ ಶಾಟ್ ಸೆಕೆಂಡ್ ಶಾಟ್ ಬಂದು ಇವ್ರು ಬಿಟ್ಟಿಲ್ಲ, ಒಂದು ನೈಟ್ ಫುಲ್ಲ ಸ್ಪೇರ್ ಮಾಡಿದ್ರು ಅದಕ್ಕೆ. ಅದ್ರಲ್ಲಿ ಇವು ಹೇಟ್ ತಿಂತಾನೆ, ರಿಯಲ್ ಹೇಟ್ ವಿಲನ್. ಒಳಗೆ ಕರೆದು ಬಿಟ್ಟು, ರೂಮ್ ಒಳಗೆ ಕರೆದು ಬಿಟ್ಟು ಸುಸು ಹೊಡಿತಾನೆ, ಮಾತಾಡಕ್ಕೆ ಬಂದು
ಹಂಗೆ ಹುಚ್ಚ ಹೋಯ್ತಾರೆ ಮೇಲೆ. ಸರ್ ಇವ್ರು ಏನು ಮಾಡಿದ್ರು ಸರ್, ಮೂರು incident for the movie to audience ಕೂರೋಕೆ three incidents before the interval ನಿಮಗೆ ಸೂಪರ್ ಆಗಿರುತ್ತೆ. ಆಮೇಲೆ ಆಫ್ಟರ್ the interval ನಿಮ್ಗೆ ಒಂದು ಫೋರ್ ಇನ್ಸಿಡೆಂಟ್ ಸಿಗುತ್ತೆ, ನೀವು ಮೂವ್ ಆಗಲ್ಲ ಎಲ್ಲಿನೂ, ನಿಮಗೆ ಬೋರ್ ಅನ್ನೋದೇ ಬರಲ್ಲ ನಿಮಗೆ. ಅದು ಹಂಗೆ ಕ್ಯಾರಿ ಮಾಡಿದ್ದಾರೆ ಸಿನಿಮಾನ, ಕೂರಿಸುತ್ತೆ ನಿಮ್ಮನ್ನು.
ಆಡಿಯನ್ಸನ್ನು
You not get bored. ಅಯ್ಯ ಈ ಬೋರ್ ಅಂತ ಹೇಳೋ, ನೀವು ಬೋರ್ ಅಂತ ಇನ್ನೊಂದು ಇನ್ಸಿಡೆಂಟ್ ಬರುತ್ತೆ, ಅವ್ನು ಹುಚ್ಚೋಯೋದಿರುತ್ತೆ, ಇಲ್ಲ ಬೆಟ್ಟ ಮೇಲೆ ಕರ್ಕೊಂಡು ಹೊಡಿಯೋದಿರುತ್ತೆ ಅವನ್ನ. ಕಾಲೇಜು ಟಾಯ್ಲೆಟಲ್ಲಿ ಹೋಗಿ ತಲ್ಬಿಡ್ತಾರೆ ಹುಡುಗಿ, ಲೇಡೀಸ್ ಟಾಯ್ಲೆಟಲ್ಲಿ ಈ ಇವ್ರು ಇದ್ದಾರಲ್ಲ ಇವರು ತಲ್ಬಿಡ್ತಾರೆ ಅವನ್ನ ಪಾಪ. ಆ ಹುಡುಗಿರೆಲ್ಲ ಹುಚ್ಚೋಗಿದ್ದಾರೆ, ಅಲ್ಲಿ ಹೋಗಿ ಬಿದ್ದುಬಿಡ್ತಾನೆ, ಇಷ್ಟಾನೆ ಪರಿಷ್ಟಾನೆ ಅವನು.
ಅದು ಇನ್ಸಲ್ಟು ಇದೆಲ್ಲ, ಬಟ್ ರಿಯಲ್ ಆಗಿರೋದು.
ಅದು ಈ ಥರ ಒಂದೊಂದು ಒಂದೊಂದು ಇಟ್ಟಿದ್ದಾರೆ. ಅಲ್ಲ ನಿಮಗೆ ಒಳ್ಳೆ ಅದೇ ಇಲ್ಲ, ನಾನು ಕಂಟೆಂಟ್ ಇಲ್ಲ, ಇದು ಇದು ರಿಯಲ್ ಆಗಿ ತೋರಿಸ್ಬಿಟ್ಟಿದ್ದಾರೆ ಸರ್, ಜನ ನೋಡೋ ಥರ ತೋರಿಸ್ಬಿಟ್ಟಿದ್ದಾರೆ. ನಾನು ಹೇಳ್ದಂಗೆ ಮನೆಯಲ್ಲಿ ಒಬ್ಬೊಬ್ಬ ಕ್ಯಾರೆಕ್ಟರ್ನು ಅಲ್ಲಿ ಹೀರೋ ಹೀರೋಯಿನ್ ಯಾರೇ ಇರಲಿ ಅವ್ರಿಗೆ ಗೊತ್ತಾಗುತ್ತೆ, ಅಯ್ಯೋ ನನಗೂ ಹಿಂಗಾಗಿತ್ತು, ನನಗೂ ಹಿಂಗಾಗಿತ್ತು. ಅದೇ ನಾನು ಹೇಳ್ದಂಗೆ ರೋಟ್ರಿ ಅವರು ಚೀಫ್ ಇದ್ದಾರಲ್ಲ, ಅವರೇ ಹೇಳ್ಬಿಟ್ರು, ಗುರು ನಾನು ಊರು ಬಿಟ್ಟು ಊರು ಬಂದಿದ್ದೀನಿ, ಈ ಥರ ಯಾರೂ ಸಿನಿಮಾ ಎತ್ತಿಲ್ಲ, ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿ ಬದುಕ್ತಾ ಇದೀವಿ, ಜಾಗ್ವಾರು ಆಡಿ ಒಂದು ಇಪ್ಪತ್ತು ಗಾಡಿ ಇಟ್ಟಿದ್ದಾರೆ ಅವರು. ಮಿಸ್ಟರ್ ನಾಗೇಶ್ ಅವ್ರ ಹೆಸರು ಸರ್. ಹಾಂ, ಇಲ್ಲಿ ಬಂದು ಬೆಂಗಳೂರಲ್ಲಿ ನಂಬರ್ ಒನ್ ಇಂಟರ್ನ್ಯಾಷನಲ್ ಹೆಡ್ ಅವರು.
ಸೊ ನನಗೆ ಅವು ಇವರು ಮಾಡಿರೋ ಟ್ರೈಲರ್ ನೋಡ್ಬಿಟ್ಟು ನನಗೆ ಅವಾಗ ಏನು ಟ್ರೈಲರಪ್ಪ ಅದು ಹೆಂಗೆ ಟಚ್ ಆಗಿದೆ ಅವ್ರಿಗೆ. ಅವಾಗ ಪ್ರೊಡ್ಯೂಸರ್ ಸರ್ ಒನ್ ಟೈಮ್ ಹೇಳಿದ್ರು ಇನ್ನೊಂದು ಮಾಡೋಣ ಅಂತ ಅವ್ರದ್ದು ಒಂದು ಆಸೆ ಹೇಳಿದ್ರು. ಆಮೇಲೆ ಸರ್ ಬಂದು ಎಕ್ಸ್ಟ್ರಾ ಇಲ್ಲ ಈ ಟ್ರೈಲರ್ ಬೇರೆ ಇದೆ ಅಂತ ಹೇಳಿದ್ರು ನೋಡಿ. ಅವಾಗ ನಾವೆಲ್ಲ ಕೂತ್ಕೊಂಡು ಎಸ್ ಈ trailer is going to touch people ಅಂತ ಟ್ರೈಲರ್ನ ಸೆಟ್ ಮಾಡಿ.
ಆ್ಯಕ್ಚುಲಿ ಸ್ವಲ್ಪ ಇನ್ನೂ ಲೆಂತ್ ಇತ್ತು, ಕಟ್ ಮಾಡಿದ್ವಿ, ತುಂಬ ಎಮೋಷ್ನಲ್ ಆಗಿತ್ತು.
ಹ್ಞೂ
ಸರಿ,
ಆಮೇಲೆ ನಾಯಿ ಬಗ್ಗೆ ಹೇಳಿ ಸರ್, ನಮ್ಮ karki ಬಗ್ಗೆ.
that is the real dog what we have shown in Tamil film.
ಹ್ಞೂ ಅದೇ ಸೇ
ಹೌದು sir,
Same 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 dog.
same dog. ಓ
ಅಲ್ಲಿಂದ ತರಿಸ್ಕೊಂಡು ಎರಡು ತಿಂಗಳು ಇಟ್ಕೊಂಡು ಟ್ರೈನಿಂಗ್ ಮಾಡಿ.
ಹಾಂ ಹ್ಞೂ ಅದೊಂದು ಬೇರೆಯೇ ಒಂದು ಮಜವನ್ನು ಕೊಡ್ಬೋದಾ ಅಥವಾ ಒಂದು ಫೀಲ್ ಕೊಡ್ಬೋದಾ ಹೇಗೆ?
Hundred percent sir,
ಹೌದು ಸರ್, ಹೌದು sir.
ಹ್ಞೂ
sir ಮುದುಲ್ ನಾಯಿ ಮುದುಲ್ ನಾಯಿ ಬಂದು ತಮಾಷೆ ಇಷ್ಟ ಇದೆ ಸರ್,
it is train. ಆ ಆ ಹೀರೋನ ಫೋನ್ ಮಾಡಿ ನನಗೆ ಹೇಳಿದರು, ಯಾವುದು ತಮಿಳ್ ಹೀರೋ ಫೋನ್ ಮಾಡಿ ಹೇಳಿದರು, ಈ ಟ್ರೈಲರ್ನಲ್ಲಿ ನೋಡಿಬಿಟ್ಟು ನಿಮ್ಮ ಹೀರೋ ತುಂಬ ಡಾಗ್ ಹತ್ರ ಪೆಟ್ ಹತ್ರ ತುಂಬ ಕ್ಲೋಸ್ ಆಗಿದೆ, ನಾನು ಇಷ್ಟು ಕ್ಲೋಸ್ ಆಗಿಲ್ಲ, ಭಯ ಆಯಿತು ನನಗೆ ಅಂತ.
ಹ್ಞೂ ಹ್ಞೂ ಅದು ಜೋರಿತ್ತಾನೆ?
ಆ ಥರ
ಜೋರಿದೆ. ಪ್ರೀತಿ ತೋರಿಸ್ರೆ ಎಲ್ಲರೂ ಪ್ರೀತಿ ತೋರಿಸ್ತಾರೆ ಸರ್.
ಹೌದೌದೌದು.
ಮೃದುಲ್ ಅದು
ಹಾಂ, ಅದಕ್ಕೆ ಪ್ರೀತಿ ಕರೆಕ್ಟಾಗಿ ಹೇಳಿದ್ರಿ, ಪ್ರೀತಿ ತೋರಿಸ್ಬೇಕು, ಮಾಡಲ್ಲ.
kannada kannada ಇಂಡಸ್ಟ್ರಿಯ ಸಮಸ್ಯೆ ಅದು. ಪ್ರೀ ಪ್ರೀತಿ ತೋರಿಸ್ತಾರೆ, ಮಾಡೋದಿಲ್ಲ.
ಇವಾಗ ನಾನು ಕೆಲವರು ನಾವು ಇವ್ರು ಸಾರು ಪ ಇವರು ಬೇಜಾರಾಗ್ಬೋದು ಡೈರೆಕ್ಟ್, ನಾನು ಓಪನ್ ಆಗಿ ಹೇಳ್ತೀನಿ ಸರ್, ಆ್ಯಸ್ ಅನ್ ಆರ್ಟಿಸ್ಟು ನಾವು ಕೆಲವ್ರ ಹತ್ರ ಹೋಗಿ ಅವ್ರನ್ನ ಕಾಲು ಹಿಡಿದು ಕೈ ಹಿಡಿದು ಕರಿತೀವಿ. ಓಕೆ, ಅವ್ರು ಬರ್ತಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಎಲ್ಲ ಚೆನ್ನಾಗಿರಲಿ, ಬಟ್ ಅವ್ರನ್ನ ದೊಡ್ಡವ್ರು ಮಾಡಿದ್ರಲ್ಲ ಅವ್ರ ಆಶೀರ್ವಾದ ನಮ್ಮ ಹತ್ರ ಇದೆ ಸರ್. ಎಲ್ಲ ಆರ್ಟಿಸ್ಟ್ಗಳನ್ನ ಯಾರು ದೊಡ್ಡವ್ರು ಮಾಡಿದ್ರು ಅವ್ರ ಆಶೀರ್ವಾದ ನಮ್ಮಲ್ಲಿ, ಅದೇ ಪ್ರೇಕ್ಷಕರು ಅವ್ರು ನಮಗೆ ಸಪೋರ್ಟ್ ಮಾಡಲಿ ಅಂತ ನಾವು ಕೇಳ್ಕೊಂತೀವಿ ಸರ್.
ಕರೆಕ್ಟ್.
ಇನ್ನೇನು ಮಾಡೋಕ್ಕಾಗುತ್ತೆ ನಾವು, ಎಷ್ಟು ಅಂತ ಕೇಳೋದು, ಹೋಗಿ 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 ಬೇಜಾರಾಗ್ಬಿಡುತ್ತೆ ಸರ್,
ಅಲ್ಲ, ನಮ್ಮ ಇಂಡಸ್ಟ್ರಿಯಲ್ಲಿ ಅದು ದೊಡ್ಡ ಪ್ರಾಬ್ಲಮ್ ಇವರೇ.
ತುಂಬ ಬೇಜಾರಾಗುತ್ತೆ.
ಒಂದು ಇಂಡಸ್ಟ್ರಿಯಲ್ಲಿ ತುಂಬ ಮಠಗಳಿದೆ, ಆಯಿತಾ?
ಹೌದು ಸರ್.
ಅವರವ್ರದ್ದೇ ಒಂದೊಂದು ಗ್ರೂಪು, ಆ ಗ್ರೂಪಿಗೆ ಆ ಗ್ರೂಪೇ ಇದನ್ನು ಪ್ರಮೋಟ್ ಮಾಡುತ್ತೆ ಒಂದು, ಇನ್ನೊಂದು ಗ್ರೂಪಿಗೆ ಪ್ರಮೋಟ್ ಮಾಡೋದಿಲ್ಲ ಅದು.
ಹಾಂ,
ಮತ್ತು ಸಾಮೂಹಿಕವಾಗಿ kannada ಚಿತ್ರರಂಗ ಬಲಿಷ್ಠವಾಗಬೇಕು, ಬೆಳೆಬೇಕು ಅನ್ನುವಂಥ ಒಂದು ಕಾಮನ್ ಕಾಸ್ ಇಲ್ಲವೇ ಇಲ್ಲ, ಉದ್ದೇಶ ಇಲ್ಲಿ, ಆಯಿತಾ?
ಉದ್ದೇಶ. ಹೌದು
ಇಲ್ಲಿ ನಾವು ಬೆಳೆದ್ರೆ ಆಯಿತು, ಬೆಳೆಯುವಲ್ಲಿವರೆಗೆ ಅವ್ರು ಎಲ್ಲರೂ ಹಾಗೆ ಇರ್ತಾರೆ, ನಾವೆಲ್ಲರೂ ಒಟ್ಟಿಗೆ ಸೇರಬೇಕು, ಎಲ್ಲರೂ ಒಂದಾಗಬೇಕು, ಹಂಗೆ ಹಿಂಗೆ ಅಂತ.
ಹೌದು. ಹ್ಞೂ
ಯಾವಾಗ ಅವರೊಂದು ಸ್ಟಾರ್ ಆದರೋ ಆವಾಗ ಅಲ್ಲೊಂದು ಬೇಲಿ ಶುರು ಆಯಿತು,
ಹಾಂ,
ಇದು ಸರ್.
Compound
Sir, not only here, in all uh, all over India, in every state this is happening.
ಅದು ನಮ್ಮ industry ಎಲ್ಲ ಎಲ್ಲ ಕಡೆ ಎಲ್ಲ ಕಡೆ ಇದೆ ಸರ್ ಅದು. ಹ್ಞೂ
Tamil also, Hindi also, everywhere this is happening because that is a complex.
complex,
Mostly ಅವರ ಅನುಭವ ಏನಾಗಿತ್ತು,
superiority complex and
Yeah, same
ಅವ್ರ ಅನುಭವ ಸರ್, ಅನುಭವ
at the same time inferiority complex also.
complex.
<laughs>
ಅವ್ರ ಹಿಂದಿನ ಅನುಭವ
Like uh,
ಹೌದು,
ಬಂದು
ಯಾಕಂದ್ರೆ ಅವ್ರು ಬಂದು ಬೆಳೆದು ಬಿಟ್ರೆ ನಾನೆಲ್ಲರೂ
<laughs> ಹಾಂ,
ಈಗ pavithran ಸರ್ ಬಂದಿದ್ದಾರೆ, ಸಿನಿಮಾ ಮಾಡಿದ್ದಾರೆ, ಚೆನ್ನಾಗಿದ್ರು ಕೂಡ ನಮ್ಮಲ್ಲಿ ಡೈರೆಕ್ಟ್ರು ಎಕ್ಕದಮ್ ಒಪ್ಕೊಳ್ಳೋದಿಲ್ಲ ಅದನ್ನು.
ಹೌದು ಹೌದು ಹೌದು.
ಅಯ್ಯೋ ಅದು ಬಿಡಿ, ಅದು ರಿಮೇಕು.
ಆ್ಯಕ್ಚುಲಿ ಇವಾಗ ಸರು pavithran ಸರ್ ಒಂದು ಐಡಿಯಾ ಮಾಡಿದ್ದಾರೆ, ಒಂದು ದೊಡ್ಡ ಸ್ಟಾರ್ ಕಾಸ್ಟ್ ಕನ್ನಡ ಅಲ್ಲಿ ಪ್ರಕಾಶ್ ಆಲ್ರೆಡಿ ಓಕೆ ಮಾಡಿದ್ದಾರೆ. ಅದಕ್ಕೆ ದೊಡ್ಡ ಸ್ಟಾರ್ ಕಾಸ್ಟ್, ಹೆಸರುಗಳೆಲ್ಲ ದೊಡ್ಡ number one A A A line of heroes ಒಂದು ಪ್ರಾಜೆಕ್ಟ್ಗೆ ಪ್ಲಾನ್ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು ಮಾಡ್ತಾರೆ. ನೀವು ಕೇಳ್ದಂಗೆ ಹೊಸ ಸಬ್ಜೆಕ್ಟ್ ಯಾಕೆ ಮಾಡಿಲ್ಲ ಅಂತ ಕೇಳ್ತಾರಲ್ಲ, ಅದಕ್ಕೆ ಆನ್ಸರ್ ಇದೆ, ರೆಡಿ ಇದೆ, ನೆಕ್ಸ್ಟ್ ಮಾಡಲಿ ಅವರು.
ಸರ್, ನಾನು ಮೈ ಕ್ವಶನ್ ಏನು ತಪ್ಪಿದೆ ರೀಮೇಕ್ ಮಾಡಿದ್ರು?
ಅಲ್ಲ, ರೀಮೇಕ್
ಬೇರೆ ಸ್ಟೇಟ್ನಲ್ಲಿ ಬೇರೆ ಸ್ಟೇಟ್ನಲ್ಲಿ ಗೊತ್ತಿದೆ ಜನರಿಗೆ, ನಮ್ಮ ಕರ್ನಾಟಕನಲ್ಲಿ ಅದು ಮಾಡಬಾರ್ದು ಏನು?
ಆಮೇಲೆ ಒಂದು ಹೇಳ ಸರ್, ನನ್ನ ವಾದ ನಾನು ಆಗಲೇ pavithran ಸರ್ ಒಟ್ಟಿಗೆ ಅದನ್ನು ಹೇಳಿಕೊಂಡೆ. ನನಗೆ ಕೆಲವು ಸರಿ ಅನಿಸಿದ್ದು, ನಾನು ದ್ವಾರಕೀಶ್ ಒಟ್ಟಿಗೂ ಇದನ್ನು ಚರ್ಚೆ ಮಾಡಿದ್ದೆ. ಏನು ಅಂದರೆ, ಒರಿಜಿನಲ್ ಸಿನಿಮಾ ಮಾಡುವಂಥ ಒಂದು ಏನು ಅದರ ಶ್ರಮ ಇದೆಯಲ್ಲ, ಸವಾಲು, ಅದು ಅದರದೇ ಆದಂಥ ಒಂದು ರೀತಿಯಲ್ಲಿರುತ್ತೆ. ನಿಮಗೆ ಕಂಪ್ಯಾರಿಸನ್ಗೆ ಒಂದು ಸಿನಿಮಾ ಇದ್ದಾಗ ಸೂಪರ್ ಡ್ಯೂಪರ್ ಹಿಟ್ ಆದಂಥ ಒಂದು ಸಿನಿಮಾ ನಿಮ್ಗೆ ಇಲ್ಲಿದೆ, ನೀವು ಅದೇ ಸಿನಿಮಾವನ್ನೇ ಇವತ್ತು ಕನ್ನಡದಲ್ಲಿ ಮಾಡ್ತೀರಿ. ಮೋರ್ ಚಾಲೆಂಜ್ ಅಂತ ಹೇಳುದು ನಾನು. ಅದು ನಿಮ್ಗೆ ಅದಕ್ಕೆ ಅದು ಒರಿಜಿನಲ್ ಸಿನಿಮಾಕ್ಕಿಂತ ಹೆಚ್ಚು ಚಾಲೆಂಜ್ ಅನ್ನು ಅದು ಬಯಸ್ತದೆ ಅಂತ.
ಹೌದು,
ಹ್ಞೂ
ಯಾಕಂದ್ರೆ ನೀವು ಇಲ್ಲೊಂದು ಚೂರು ಹೀಗೆ ಮಾಡಿದ್ರು ಅಲ್ಲಿ ಹೇಳ್ತಾರೆ, ಅಯ್ಯೋ ಇದು ಬಿಡ್ರಿ, ಅವನು ಏನು ಅದ್ಭುತ ಮಾಡಿದಾನೆ ಅಲ್ಲಿ ಅಂತಾರೆ. ಬಟ್ ಒರಿಜಿನಲ್ ಸಿನಿಮಾ ಕಂಪ್ಯಾರಿಸನ್ ಇರುದಿಲ್ಲಲ್ಲ.
ಅಂದರೆ ಸರ್, ಅಲ್ಲ ಸರ್, ಅಂದರೆ ನೀವು ಹೇಳೋದು ಸೋಷಿಯಲ್ ಕಾಸು ಸತ್ತೋಗ್ಬಿಡುತ್ತೆ ಅವಾಗ.
ಯಾವಾಗ
ಇವಾಗ ಇವ್ರು ಏನು ಮಾಡ್ತಾ ಇದ್ದಾರೆ, ಈ ಸಿನಿಮಾ ಬಂದು ತಮಿಳಲ್ಲಿ ಮಾಡಿದ್ದಾರೆ. ಇವ್ರ ಉದ್ದೇಶ, ನಾನು ಹೇಳೋದು I am picking him because I seen him. ಇವ್ರ ಉದ್ದೇಶ ಏನಿರುತ್ತೆ, ಇದರಲ್ಲಿ ಒಂದು ಒಳ್ಳೆ ಕಾಸ್ ನಮ್ಮ ಕನ್ನಡಕ್ಕೆ ಯಾಕೆ ತೋರಿಸ್ಬಾರ್ದು, ಈ ಸಿನಿಮಾ ಕನ್ನಡದಲ್ಲಿ ಓಡಿಲ್ವಲ್ಲ, ಅದನ್ನ ಮಾಡಿದ್ದಾರೆ.
ಮಾಡ್ಬೋದಲ್ಲ, ಮಾಡ್ಬೋದು,
ಇವಾಗ ಒಂದು cause is not doing for money, ನಮ್ಮ ಕನ್ನಡ ಜನಕ್ಕೆ ತೋರ್ಸೋಣ ಈ ಕಾಸು.
ಏನು ತೊಂದರೆ ಇಲ್ಲ. ಈಗ ಈಗ ನಿಮಗೆ ಕಷ್ಟ ಆಗ್ಬೋದು, ಇದು ಹಿಂದಿನ ಸಿನಿಮಾ. ಈ ಸಿ ಈಗ ಏನು ಮಾಡುತ್ತೆ, ಈಗ ಇವರು ಕನ್ನಡೀಕರಣ ಮಾಡ್ತಾರಲ್ಲ, ಭಾಷಾಂತರ ಮಾಡಿ ಕಳಿಸ್ತಾರಲ್ಲ ಈಗ.
ಹಾಂ, ಅಲ್ಲ ಮಾಡಿ ಕಳಿಸಿದ್ದಾರೆ, ಬಟ್ ಕನ್ನಡದವರು ಈ ಸಿನಿಮಾ ನೋಡಿಲ್ಲ ಅಂದ್ರೆ ಇಂಥ ಒಳ್ಳೆ ಸಿನಿಮಾ ತಮಿಳಲ್ಲಿ ಇದ್ದಿದ್ದು ಕನ್ನಡದವರು ಮುಟ್ಸೋಣ.
ಅಲ್ಲ, ಈ ಸಿನಿಮಾ ನೀವು ಮಾಡಿದ್ದಕ್ಕೆ ನಿಮಗೆ ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಇರೋದು ನಾನು.
ಹಾಂ, ಓಕೆ
ಯಾಕೆಂತಂದ್ರೆ ಇದು ಹಿಂದೆ ಬಂದದ್ದು, ಇದ್ರ ಇದು ಇಲ್ಲಿ ರೀಮೇಕ್ ಈಗ ಆಗ್ತಾ ಇರೋದು.
ಓಕೆ ಓಕೆ. ಹಾಂ,
ಈಗ ಇಲ್ಲಿ ಯಾವುದು ಡಬ್ಬಿಂಗ್ ಆಗಿ ಬಂದಿಲ್ವಲ್ಲ ಇದು.
ಕರೆಕ್ಟ್
ಡಬ್ಬಿಂಗ್ ಆಗ್ಬೋದು. ಓ ಅದಕ್ಕೆ ಹಾಂ, ಇವಾಗ ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು.
ನಾನು ಹೇಳಿದ್ದ ಅರ್ಥ ಆಯ್ತಾ ನಿಮಗೆ? ಈಗ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತಾರೆ. What is the meaning of pan India?
ಅಲ್ಲ, ಡಬ್ಬಿಂಗ್ ಮಾಡಿ ಕಳ್ಸೋದು.
ಹಾಗೆ ನೋಡಿದ್ರೆ ಹಿಂದೆ ಬಂಗಾರದ ಮನುಷ್ಯನಂತ ಸಿನಿಮಾಗಳು ಅಥವಾ ಯಾವ್ಯಾವ ಸಿನಿಮಾಗಳು ಹೋಗ್ಲಿಲ್ಲ.
ಓ
ನಿಜವಾಗಿ ಹೇಳಬೇಕು ಅಂದ್ರೆ ನಿಜವಾದ ಕನ್ನಡದ ಪ್ಯಾನ್ ಇಂಡಿಯಾ ಸಿನಿಮಾ ಯಾವುದು ಗೊತ್ತಾ? ಶಾಂತಿ ಕ್ರಾಂತಿ,
ಹಾಂ, ಅವಾಗಲೇ ಮಾಡಿದ್ರು.
ರವಿಚಂದ್ರನ್ದು. ಮತ್ತೆ ಆಫ್ರಿಕಾದಲ್ಲಿ ಶೀಲಾ.
ಹಾಂ ಹಾಂ,
ಯಾಕೆಂತಂದ್ರೆ ಅದನ್ನ ನಾಲ್ಕು ಲ್ಯಾಂಗ್ವೇಜಿನ ಕಲಾವಿದರನ್ನ ನಾಲ್ಕು ಲ್ಯಾಂಗ್ವೇಜಿನ ಕಲಾವಿದರನ್ನ ಇಟ್ಕೊಂಡು ಮಾಡಿದ್ದಾರೆ.
ಮಾಡಿ,
correct correct correct, pan India
ಗೊತ್ತಾಯ್ತು ಸರ್ ನಾನು ಹೇಳಿದ್ದು?
Correct,
Separate shooting.
Separate shooting
ಇದೇನು ಸರ್ ಈಗ ಈಗ ನೀವು ಕನ್ನಡ ಸಿನಿಮಾ ಮಾಡ್ತೀರಿ, ತಮಿಳು ಡಬ್ಬಿಂಗು, ಇದಕ್ಕೆ Dubbing, ಅದಕ್ಕೆ ಡಬ್ಬಿಂಗು,
Telugu.
ಅಷ್ಟೇ.
ಅದೇ ಅಂತ ಪ್ಯಾನ್ ಇಂಡಿಯಾ. ಎಂಥದ್ದು ಪ್ಯಾನ್ ಇಂಡಿಯಾ ಅದು? ಹಿಂದೂ ಆಗ್ತಾ ಇತ್ತಿದು.
Correct. Yeah,
Correct, what you said is right.
ಹಾ, ಕನ್ನಡದ ಎಷ್ಟು ಸಿನಿಮಾ ಆಗಲಿಲ್ಲ, ಆಗಿದೆ. ಅದೇ ಸತ್ಯ ಹರಿಶ್ಚಂದ್ರ, ರಾಜ್ಕುಮಾರ್ ಮತ್ತು ಎನ್ ಟಿ ರಾಮರಾವ್ ಎರಡು ಸೆಟ್ಟು,
Correct.
ಎರಡು shooting.
Correct sir, correct.
ಹಾ, ಅದು ಪ್ಯಾನ್ ಇಂಡಿಯಾ.
ಅಂದ್ರೆ ನೀವು ಹೇಳೋದು ಕರೆಕ್ಟು. ಇವಾಗ ಸಾರ್ ಮಾಡಿದ್ದು ಸಪ್ರೇಟ್ ಆಗಿ, ಇದು ನಮ್ದು ನಮ್ದು ಪ್ಯಾನ್ ಇಂಡಿಯಾ ಆಗುತ್ತೆ.
ಹಾ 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 ಅಂದ್ರೆ ಭಾಷೆಯ ಕಲಾವಿದರು ಈಗ ಈಗ, ಮಲಯಾಳಂ ಅಂದ್ರೆ ಮಲಯಾಳಮದ ಕಲಾವಿದರಲ್ಲಿ ಆಕ್ಟ್ ಮಾಡ್ಬೇಕಲ್ಲ
ಕರಣ್ ಜೋಹರ್ ಸಪ್ರೇಟ್ ಆಗಿ ಮಾಡ್ತಾ ಇದ್ದಾರೆ, ಮಾರಿ ಸೆಲ್ವಂ ಅವ್ರು ಮಾಡಿದ್ರು, ಪ್ರಕಾಶ್ ಪಳ್ಳಿ ಸರ್ ಅವರು ಮಾಡಿದ್ದಾರೆ. It's a pan India. ಹಾಂ, correct.
Correct, hundred percent.
ಅಲ್ವಾ ಸರ್? ಅದು ಪ್ಯಾನ್ ಇಂಡಿಯಾದ ಇದು.
Yes sir, yes, perfect.
ಇದು ಅಲ್ಲ, ಇದು
ಡಬ್ಬಿಂಗ್
ಇದಕ್ಕೊಂದು ಹೆಸರು ಚೇಂಜ್ ಆಗಿದೆ ಅಷ್ಟೇ.
But sir, it is K G F is different.
ಹಾ
Different. That's a, like a Hollywood movie.
ಹಾ Universal ಅದು.
That is different. Yeah, universal. This kind of uh, actually, uh, see now in uh, North India also, Kannada movie they are respecting. The after uh, after this two
K G F and Kantara.
Kantara also
movie.
ನಾನು Kannada ವರ್ಷನ್ ನೋಡಿದ್ದೆ ಕಾಶಿನಲ್ಲಿ.
ಹ್ಮ್ ಹೌದೌದು. ನಾನು ಇದಕ್ಕೆ ಒಂದು ನಮ್ಮ ಟೀಮ್ ತಗೊಂಡು ನಾನು ಇದಕ್ಕೆ ಹೋಗಿದ್ದೆ, ಎಲ್ಲಿ ಗುಜರಾತ್. ಅದರ ಇಡೀ ರಿಫಾರ್ಮೇಷನ್ ಹೇಗಾಗಿದೆ ಗುಜರಾತ್ ಅನ್ನೋದನ್ನು ನಾನು ತೋರಿಸ್ತಾ ತೋರಿಸಿದ್ದೇನೆ ನನ್ನ ಚಾನಲ್. ಅಲ್ಲಿ ನಾನು ಮೂರು ಗಂಟೆ ರಾತ್ರಿಗೆ ಹೋಗಿ ಇಳಿತೇನೆ. ಆವಾಗ ಟ್ಯಾಕ್ಸಿ ಡ್ರೈವರ್ ಹೇಳ್ತಾನೆ, ಕರ್ನಾಟಕ Kannada ಅಂದ್ಕೂಡಲೇ ಓ ಕಾಂತಾರ.
ಹ್ಞೂ
ಅವ್ನು ನಮ್ಗೆ ಅರ್ಧ ಗಂಟೆ ಪ್ರಯಾಣವನ್ನ ಇಡೀ ಕಾಂತಾರ ಬಗ್ಗೆ ಮಾತಾಡ್ದ.
ಆಯ್ತು,
beautiful sir.
ಅದೇ.
ನನ್ಗೆ ನನಗೂ ಅದೇ ಎಕ್ಸ್ಪೀರಿಯನ್ಸ್.
ಅಷ್ಟು ಮಟ್ಟಕ್ಕೆ ಹೋಗಿದೆ ನಮ್ಮ, ನಮಗೆಲ್ಲ ಖುಷಿ ಅಲ್ಲ ಸರ್, ನಮ್ಮ ಇಂಡಸ್ಟ್ರಿ ಬೇರೆ ಮಟ್ಟಕ್ಕೆ
ಹ್ಮ್.
ಇಲ್ಲ, this ಮೂವಿ ಡೆಫಿನೆಟ್ಲಿ ನಂದು ಮೂವಿ ಅಂತ ಹೇಳ್ತಾ ಇಲ್ಲ, but definitely it will take it to the heights.
ತಗೊಂಡೋಗಿದ್ದಾರೆ.